ಅನ್ಯ ರಾಜ್ಯದ ವ್ಯಾಪಾರಿಗಳಿಂದ ಕನ್ನಡಿಗರ ಮೇಲಾಗುತ್ತಿರುವ ಅನ್ಯಾಯ, ಕನ್ನಡ ಸಂಸ್ಕೃತಿಗೆ ಆಗುತ್ತಿರುವ ಧಕ್ಕೆ, ಸರಕಾರದ ಬೊಕ್ಕಸಕ್ಕೆ ಸಲ್ಲಬೇಕಾದ ತೆರಿಗೆ ವಂಚನೆ ಖಂಡಿಸಿ ಬೀಳಗಿಯ ವರ್ತಕರು, ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ವಿವಿಧ ಕನ್ನಡಪರ ಸಂಘಟನೆಯವರು ಕೊಟ್ಟ ಬೀಳಗಿ ಬಂದ್ ಕರೆ ಸಂಪೂರ್ಣ ಯಶಸ್ವಿಯಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಬಸವರಾಜ ಧರ್ಮಂತಿ ಮಾತನಾಡಿ, ಕರ್ನಾಟಕದಲ್ಲಿಯೇ ಇದ್ದುಕೊಂಡು ಕನ್ನಡ ಮಾತನಾಡುವುದಿಲ್ಲ. ಆದರೆ ಇವರಿಗೆ ಉದ್ಯೋಗ ಮಾಡಲು ಕರ್ನಾಟಕ ಬೇಕು. ಲಕ್ಷಾಂತರ ರು ಡಿಪಾಸಿಟ್ ಹಾಗೂ ಬಾಡಿಗೆ ನೀಡುವ ಮೂಲಕ ವ್ಯಾಪಾರಸ್ಥರ ಉದ್ಯೋಗ ಮತ್ತು ವ್ಯಾಪಾರಸ್ಥರಿಗೆ ಅಂಗಡಿಗಳು ಸಿಗದಂತಾಗಿದೆ. ಬಡವರು ವ್ಯಾಪಾರ ಮಾಡದಂತಾಗಿದೆ ಎಂದರು. ಮುಖಂಡ ಪ್ರವೀಣ ಪಾಟೀಲ ಪ್ರತಿಭಟನೆಯ ನೇತೃತ್ವ ವಹಿಸಿ ಮಾತನಾಡಿ, ಅನ್ಯ ರಾಜ್ಯದ ವ್ಯಾಪಾರಸ್ಥರನ್ನು ತಾಲೂಕಿನಿಂದ ಹೊರ ಹಾಕಬೇಕೆಂದು ಆಗ್ರಹಿಸಿ ಪಟ್ಟಣದಲ್ಲಿ ಪ್ರತಿಭಟನೆ ಮಾಡಿ ತಹಶೀಲ್ದಾರ ವಿನೋದ ಹತ್ತಳ್ಳಿ ಅವರಿಗೆ ಮನವಿ ಸಲ್ಲಿಸಿ ಕ್ರಮಕ್ಕೆ ಒತ್ತಾಯಿಸಿದರು.
ದೇಶಕ್ಕ ಆಮೇಲೆ ನಮ್ಮ ದೇಶವನ್ನ ಆಳಿದ್ರು. ಅವ್ರು ನಮ್ಗೆ ಚಲೋ ಪಗಾರ ಕೊಡ್ತಾರ, ನಾವು ಬೆಳೆದ ಬೆಳೆಗೆ ಚಲೋ ಬೆಲೆ ಕೊಡ್ತಾರ ಅಂತ ಹೇಳಿ ನಾವು ಅವ್ರ ಹತ್ರನ ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಅವ್ರ ಕಚೇರಿ ಒಳಗೆ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಅವ್ರ ಪೊಲೀಸ್ ಠಾಣೆ ಒಳಗೆ ನಾವು ಪೇದೆಗಳಾಗಿ ಸಣ್ಣ ಸಣ್ಣ ಕಾರ್ಮಿಕರಾಗಿ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ವಿ. ಅವಾಗ ಅವ್ರು ನಮ್ಮನ್ನ ಆಳ್ಲಿಕ್ಕೆ ಶುರು ಮಾಡಿದ್ರು. ಇದು ಕೂಡ ಅದೇ ರೀತಿನೇ ಈ ಉತ್ತರ ಭಾರತದವರು, ಬೇರೆ ರಾಜ್ಯದವ್ರು ಏನು ಬರ್ತಾರಲ್ಲ ಇಲ್ಲಿ, ಮೊದಲು ನಮಗೆ ಬಹಳ ಬಾಡಿಗೆ ಕೊಡ್ತಾರ, ಬಹಳ ಡೆಪಾಸಿಟ್ ಕೊಡ್ತಾರ. ಇನ್ನು ಅದು ಉದಾಹರಣೆ ಕೇಳಿದೆ ನಾನು, ಎಷ್ಟೋ ಜನ ಉತ್ತರ ಭಾರತದಿಂದ ಬಂದವರು ಇಲ್ಲಿ ಜನರ ದುಡ್ಡನ್ನು ಹಾಕೊಂಡು ಓಡೋಗ್ಯಾರ ಅಂತೇಳಿ ಅಂತದ್ದು ಮಾಡ್ತಾರ. ಅವಕಾಶ ಸಿಕ್ತಂತಂದ್ರೆ ನಮ್ಮನ್ನ ಆಳುವಂತ ಪ್ರಯತ್ನ ಮಾಡ್ತಾರ. ಅದನ್ನ ತಡೆಗಟ್ಟಬೇಕು ಅಂತಂದ್ರೆ 1, 2, 14, 13 ಅಲ್ಲ ಸರ್, ಇವ್ರು ಯಾವತ್ತೂ ಕರ್ನಾಟಕದೊಳಗೆ ಕಾಲಿಡ್ಲಾರ್ದಂಗ, ಮುಖ್ಯವಾಗಿ ಬೀಳಗಿ ಒಳಗೆ ಕಾಲಿಡ್ಲಾರ್ದಂಗ ಗಟ್ಟಿ ಮುಟ್ಟಾಗಿ ನಾವು ಹೋರಾಟವನ್ನು ಮಾಡಬೇಕು. ಮುಖ್ಯವಾಗಿ ಇಲ್ಲಿರುವಂತಹ ಅಂಗಡಿ ಮುಗ್ಗಟ್ಟು, ಮನೆ ಮತ್ತು ಮಳಿಗೆಗಳ ಮಾಲೀಕರು, ಏನು ಕಾಂಪ್ಲೆಕ್ಸ್ ಮಾಲೀಕರು ಇದ್ರಲ್ಲ, ಅವ್ರು ಬಾಡಿಗೆ ಹೆಚ್ಚು ಕೊಡ್ತಾರ, ಡೆಪಾಸಿಟ್ ಹೆಚ್ಚು ಕೊಡ್ತಾರ ಅಂತ ಹೇಳಿ ಅವ್ರಿಗೆ ಮೊದಲು ಬಾಡಿಗೆ ಕೊಡುವಂತ ವ್ಯವಸ್ಥೆ ನೀವೇನಾರ ಪ್ರಯತ್ನವನ್ನು ನೀವು ಮಾಡಿದ್ರಿ ಅಂತಂದ್ರ, ನಾವು ಇಲ್ಲಿನ ವ್ಯಾಪಾರಸ್ಥರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲಾ ಕಾರ್ಯಕರ್ತರು ಸೇರಿ ನಿಮ್ಮ ಮನೆಯ ಮುಂದೆ ಬಂದು ಪ್ರತಿಭಟನೆ ಮಾಡುವಂತ ಅನಿವಾರ್ಯತೆ ಸೃಷ್ಟಿ ಮಾಡಬೇಡ್ರಿ. ಹೊರ ರಾಜ್ಯದವರಿಗೆ ನಮ್ಮ ಬೀಳಗಿಯಲ್ಲಿ, ನಮ್ಮ ಬಾಗಲಕೋಟೆಯಲ್ಲಿ ಬಂದು ನೆಲೆ ಊರ್ಲಿಕ್ಕೆ ಅವಕಾಶ ಮಾಡಿ ಕೊಟ್ರೆ ಮುಂದೊಂದು ದಿನ ನಾವು ಅವ್ರ ಮನೆಯಲ್ಲಿ ನಾವೇ ಕೆಲಸ ಮಾಡುವಂತ ಸ್ಥಿತಿ ಬರುತ್ತೆ. ಅದನ್ನ ತಪ್ಪಿಸ್ಬೇಕು ಅಂತ ಅನ್ನೋದಾತಂದ್ರೆ ಮೊದಲು ಅಂಗಡಿ ಅಂಗಡಿ ಮುಗ್ಗಟ್ಟುಗಳ ಮಾಲೀಕರು ಯಾರಿದ್ರಿ, ಕಟ್ಟಡಗಳ ಮಾಲೀಕರು ಯಾರಿದ್ರಿ, ಮನೆಗಳನ್ನ ಯಾರು ಬಾಡಿಗೆ ಕೊಡ್ತಾ ಇದ್ರಿ, ಅದನ್ನ ತಡೆಗಟ್ಟಬೇಕು. ಹೊರ ರಾಜ್ಯದವ್ರಿಗೆ ನೀವೇನಾದ್ರೂ ಬಾಡಿಗೆ ಕೊಟ್ಟರೆ ನಾವು ನಿಮ್ಮ ಮನೆ ಮುಂದೆ ಬಂದು ಕೂತ್ಕೊಂತೀವಿ. ಇದರಿಂದ ಇಲ್ಲಿನ ಬಡ ಮಕ್ಕಳು ಸಾಯ್ತಿದ್ದಾರೆ, ಇಲ್ಲಿನ ವ್ಯಾಪಾರಸ್ಥರು ಸಾಯ್ತಾ ಇದಾರೆ. ಅವ್ರ ಜೊತೆ ಕಾಂಪಿಟೇಷನ್ ಮಾಡಕ್ಕಾಗವಲ್ತು. ಯಾಕಂತಂದ್ರೆ ಅವರು ಬೇರೆ ಒಂದು ವಸ್ತುವನ್ನ ಕಡಿಮೆ ಬೆಲೆ ಕೊಟ್ಟಂಗೆ ಮಾಡಿ ಇನ್ನೊಂದು ವಸ್ತುವಲ್ಲಿ ಹೆಚ್ಚಿನ ಬೆಲೆ ತಗೊಂತಾರ. ತಗೊಂಡು ಮತ್ತೆ ನಮ್ಮ ಜನರಿಗೆ ಮೋಸ ಮಾಡ್ತಾರ. ಒಂದು ನಂಬರ್ ಮಾಲ್ ಅಂತ ಹೇಳಿ ಎರಡು ನಂಬರ್ ಮಾಲನ್ನು ಮಾರ್ತಾರ. ಬಿಲ್ ಇಲ್ಲಾರ್ದ ಸರ್ಕಾರಕ್ಕೆ ತೆರಿಗೆ ಮೋಸ ಮಾಡ್ತಾರ. ಇಂಥ ಕಳ್ಳರು, ಇಂಥ ಸುಳ್ರು, ಇಂಥವ್ರೆಲ್ಲರೂ ವ್ಯಾಪಾರಕ್ಕೆ ನಮ್ಮಲ್ಲಿ ಬಿಟ್ಕೊಂಡಿದ್ದು ನಮ್ದೇ ತಪ್ಪು. ಅವತ್ತು ಹೆಂಗ್ ಬ್ರಿಟಿಷರು ನಮ್ಮನ್ನ, ನಾವು ಅವ್ರ ವ್ಯಾಪಾರಕ್ಕೆ ಬಿಟ್ಕೊಂಡಾಗ ನಮ್ಮನ್ನ ತಲೆ ಮೇಲೆ ಆಳಿದ್ರು. ಅವ್ರ ಜೊತೆ ಸ್ವಾತಂತ್ರ್ಯ ಪಡ್ಕೊಳ್ಳಿಕ್ಕೆ ನಾವ್ ಹೆಂಗ್ ಜೀವ ಒತ್ತೆಟ್ಟು, ನಮ್ಮ ಹಿರಿಯರು ತಮ್ಮ ಪ್ರಾಣವನ್ನು ಒತ್ತೆಟ್ಟು ಪ್ರಾಣವನ್ನು ಕಳೆದುಕೊಂಡು ಜೀವದ ಹಂಗ ತೊರೆದು ಹೋರಾಟ ಮಾಡಿದ ನಂತರ ಸ್ವಾತಂತ್ರ್ಯ ಪಡೆದುಕೊಂಡು, ಮುಂದೆ ಕೂಡ ಈ ಉತ್ತರ ಭಾರತದವರ ದಬ್ಬಾಳಿಕೆಯಿಂದ ತಪ್ಪಿಸಿಕೊಳ್ಳಿಕ್ಕೆ, ಸ್ವಾತಂತ್ರ್ಯ ಪಡೆದುಕೊಳ್ಳಿಕ್ಕೆ ಮತ್ತೆ ಕನ್ನಡದ ಮಕ್ಕಳು ಬೀದಿಗಿಳಿದು ಸ್ವಾತಂತ್ರ್ಯ ಹೋರಾಟ ಮಾಡ್ಬೇಕಾಗತ್ತ.
ಜೀವ ಕಳ್ಕೊಳ್ಳುವಂತ ಪರಿಸ್ಥಿತಿ ಬರ್ತೈತಿ. ಆ ಪರಿಸ್ಥಿತಿ ನಿರ್ಮಾಣ ಆಗ್ಲಾರ್ದಂಗ ಬೆಳಿಗ್ಗೆ ಎಲ್ಲಾ ಜನರು, ಜನತೆ, ವ್ಯಾಪಾರಸ್ಥರು ಮತ್ತು ಅಂಗಡಿ ಮುಗ್ಗಟ್ಟುಗಳ ಮಾಲೀಕರು ಎಚ್ಚರಗೊಳ್ಳಬೇಕು. ಅವರಿಗೆ ಇಲ್ಲಿ ಬಾಡಿಗೆ ಕೊಡುವುದನ್ನು ನೀವು ತಡೆಗಟ್ಟಬೇಕು, ನಿಲ್ಲಿಸ್ಬೇಕು. ಅವ್ರು ಎಷ್ಟೇ ಡೆಪಾಸಿಟ್ ಕೊಡ್ಲಿ, ಇವತ್ತಿಂದ ಇವತ್ತು ಹೊರಗೆ ಹಾಕುವಂತ ಕೆಲಸ ಮಾಡ್ಬೇಕು. ಇಲ್ಲದೆ ಇದ್ರೆ ಈ ಕನ್ನಡ ಹಳದಿ ಕೆಂಪು ಶಾಲೆ ಐತಲ್ಲ, ಕನ್ನಡದ ಧ್ವಜ ನಿಮ್ಮ ಮನೆ ಮುಂದೆ ಪ್ರತಿಭಟನೆ ಮಾಡಿ ಬಂದು ನಿಲ್ಲತ್ತ. ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು, ಮುಖಂಡರು, ಇಲ್ಲಿನ ವ್ಯಾಪಾರಸ್ಥರು, ನಾವೆಲ್ಲರೂ ನಿಮ್ಮ ಮನೆ ಮುಂದೆ ಬಂದು ಕೂತ್ಕೋತೀವಿ. ಸ್ವಲ್ಪ ಸ್ವಲ್ಪ ದುಡ್ಡಿನ ಆಸೆಗೋಸ್ಕರ ನಮ್ಮ ಅಸ್ಮಿತೆಯನ್ನ, ನಮ್ಮ ಅಸ್ತಿತ್ವವನ್ನ, ನಮ್ಮವರೇ ಬೀಳಿಗೆಯವರು ಅಂದ್ರೆ ನಮ್ದ್ರಿ, ಬಾಗಲಕೋಟೆ ಅಂದ್ರೆ ನಮ್ದ್ರಿ ಅಂತ ಹೇಳ್ತಿರ್ತಾರಲ್ಲ, ನಮ್ಮವ್ರನ್ನೇ ನಾವು ಬಲಿ ಕೊಡಕತ್ತೀವಿ ಕಿಂಚಿತ್ ದುಡ್ಡಿನ ಆಸೆಗೆ. ಆಯ್ತು, ನಮ್ಮವ್ರ ಹತ್ರ ಒಂದ್ ಹೆಚ್ಚಿಗೆ ತಗೋರಿ, ಬೇಡ ಅನ್ನೋದಿಲ್ಲ, ವ್ಯಾಪಾರ ಆಗ್ಲಿಕ್ಕೆ ಅನುಕೂಲ ಮಾಡ್ಕೊಡ್ರಿ. ಆದ್ರ ಹೊರ ರಾಜ್ಯದವರಿಗೆ ಬಾಡಿಗೆ ಏನೇನು ಕೊಟ್ಟಿರಿ ಇವತ್ತಿಂದ ಬಿಡಿಸ್ಬೇಕು. ಇನ್ನೊಂದು ಸ್ವಲ್ಪ ದಿನಗಳ ಗಡುವು ಕೊಡ್ತೀವಿ, ಅದಾದ ನಂತರ ದಂಡಂ ದಶಗುಣಂ. ಕಾನೂನು ನಮ್ಮನ್ನು ಜೈಲಿಗೆ ಹಾಕ್ಲಿ, ಗಲ್ಲಿಗೆ ಹಾಕ್ಲಿ, ಹೊರ ರಾಜ್ಯದವರಿಗೆ ಇಲ್ಲಿ ಆಳ್ವಿಕೆ ಮಾಡ್ಲಿಕ್ಕೆ, ವ್ಯಾಪಾರ ಮಾಡ್ಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡೋದಿಲ್ಲ, ಯಾವ ಕಾರಣಕ್ಕೂ ಬಿಡೋದಿಲ್ಲ. ಅವರನ್ನ ಬಾಯಿ ಮಾತಲ್ಲಾದ್ರೂ ಸರಿ, ಕೈ ಮಾತಲ್ಲಾದ್ರೂ ಸರಿ, ಇಲ್ಲಿಂದ ಒಡೆದೋಡಿಸುವಂತ ಕೆಲಸವನ್ನ ನಾವೆಲ್ಲರೂ ಮಾಡ್ತೀವಿ ಅಂತ ಹೇಳ್ತಾ, ಈ ಹೋರಾಟದಲ್ಲಿ ಪಾಲ್ಗೊಂಡ ನಿಮ್ಮೆಲ್ಲರಿಗೂ ಬಹಳ ಪ್ರೀತಿಯಿಂದ, ಮುತುವರ್ಜಿಯಿಂದ, ಮತ್ತೆ ಅದೇನಂತೀವಿ, ಆಸಕ್ತಿಯಿಂದ ನೀವೆಲ್ಲರೂ ಈ ಹೋರಾಟದಲ್ಲಿ ಪಾಲ್ಗೊಂಡಿದ್ದೀರಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ, ಈ ಹೋರಾಟಕ್ಕೆ ಯಶಸ್ಸು ಸಿಕ್ಕೇ ಸಿಗುತ್ತೆ. ಈ ಒಗ್ಗಟ್ಟು, ಈ ಪ್ರಯತ್ನ ನಿರಂತರವಾಗಿ ನಡೆದ್ರೆ ಮಾತ್ರ ಬೀಳಗಿ ಇಡೀ ರಾಜ್ಯಕ್ಕೆ ಮಾದರಿ ಆಗ್ತೈತಿ. ಬೆಂಗಳೂರೊಳಗ ಈಗ ಎಲ್ಲಿ ಹೋದ್ರು ಉತ್ತರ ಭಾರತದವ್ರು ಸಿಗ್ತಾರ ನಮ್ಗೆ. ಕನ್ನಡ ಮಾತಾಡಕ್ ಬರ್ಲಾರ್ದವ್ರು ಸಿಗ್ತಾರ. ನಮಗೊಂದ್ ಗ್ಲಾಸ್ ನೀರ್ ಕೊಡು ಅಂತ ಹೇಳಿದ್ರೆ ಹಿಂದಿ ಒಳಗೆ ಹೇಳ್ರಿ ಅನ್ನುವಂಥವ್ರು ಸಿಗಾಕತ್ತಾರ. ಇಲ್ಲಿ ಕೂಡ ಹಂಗ ಮೊನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಬೀಳಗಿಗೆ ಬಂದಾಗ ಮಾತಾಡಿದ್ರು. ಮೊದಲು ರಾಜ್ಯಕ್ಕೆ ಬಂದ್ರು, ರಾಜಧಾನಿಗೆ ಬಂದ್ರು, ನಂತರ ಜಿಲ್ಲೆಗೆ ಬಂದ್ರು, ಈಗ ತಾಲೂಕಿಗೆ ಬಂದ್ರು, ಈಗ ಹೋಬಳಿ ಮಟ್ಟಕ್ಕೆ ಹೋಗ್ತಾರ. ಹಳ್ಳಿ ಹಳ್ಳಿಯನ್ನು ಅವರೇ ಕವರ್ ಮಾಡ್ಕೊಂತಾರ, ತಮ್ಮ ಹದ್ದುಬಸ್ತಿಗೆ ಇಟ್ಕೊಂತಾರ. ಹಳ್ಳಿಗಳ ವ್ಯಾಪಾರವನ್ನು ತಮ್ಮ ಕೈಯಾಗ ಇಟ್ಕೊಂತಾರ, ನಗರದ ವ್ಯಾಪಾರ, ಇಡೀ ರಾಜ್ಯದ ವ್ಯಾಪಾರ ಕೈಯಾಗ ಇಟ್ಕೊಂತಾರ. ನೀವು ನಂಬಲಿಕ್ಕಿಲ್ಲ, ಎಲ್ಲ ಉತ್ತರ ಭಾರತದವರು, ಬೇರೆ ರಾಜ್ಯದವರು ಇಲ್ಲಿ ಏನ್ ಬಂದು ವ್ಯಾಪಾರ ಮಾಡಕತ್ತಾರಲ್ಲ, ಅವ್ರ ಕಡೆ ನಾಲ್ಕು ನಾಲ್ಕು ವಿಧಾನಸಭಾ ಚುನಾವಣೆ ಮಾಡುವಷ್ಟು ದುಡ್ಡು ಐತಿ. ನಮ್ಮ ರಾಜ್ಯದಾಗ ದುಡ್ದಿದ್ದದು ನಾಲ್ಕು ನಾಲ್ಕು ವಿಧಾನಸಭಾ ಚುನಾವಣೆ ಮಾಡುವಷ್ಟು. ನಮ್ಮ ರಾಜಕಾರಣಿಗಳೇ ಅವರಂತ ದಕ್ಷಿಣೆ ತಗೊಂಡು ಚುನಾವಣೆ ಮಾಡ್ತಾರ, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರ, ಚುನಾವಣೆಯಲ್ಲಿ ಖರ್ಚು ಮಾಡ್ತಾರ. ಅಂತ ನಿರ್ಲಜ್ಜ ನಾಯಕರು ನಮ್ಮಲ್ಲೇ ಅದಾರ. ಅವ್ರಿಗೂ ಕೂಡ ಬುದ್ಧಿ ಕಲಿಸುವಂತ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕು. ಯಾವ ನಾಯಕರು, ಯಾವ ರಾಜಕೀಯ, ಯಾವ ಪಕ್ಷ ಎಲ್ಲ ಬಿಟ್ಬಿಡ್ರಿ. ಹೊಟ್ಟೆ ಮುಖ್ಯ, ಹೊಟ್ಟೆ, ಬಟ್ಟೆ, ನೆರಳು ಇವೇ ಮೂಲಭೂತವಾಗಿ ಬೇಕಾಗಿದ್ದು. ಅದಕ್ಕೋಸ್ಕರ ಹೋರಾಟ ಮಾಡುವಂತ ಸ್ಥಿತಿಯನ್ನು ನಿರ್ಮಾಣ ಮಾಡಿದಾರೆ ಇವರು. ಇವ್ರಿಗೆ ಬುದ್ಧಿ ಕಲಿಸುವಂತ ಕೆಲಸ ಆಗಬೇಕು. ಹೊರ ರಾಜ್ಯದವರಿಗೆ ಯಾರ್ಯಾರು ಬಾಡಿಗೆ ಕೊಟ್ಟಿರಿ, ನಿಮಗೆ ಕೊನೆಯ ಎಚ್ಚರಿಕೆ. ಅವ್ರನ್ನ ನೀವಾಗೆ ಬಿಡಿಸ್ಲಿಲ್ಲ ಅಂತಂದ್ರೆ ನಾವು ಬಿಡಿಸ್ತೀವಿ. ನಾವು ಹೆಂಗ್ ಬಿಡಿಸ್ಬೇಕಂತ ಕರ್ನಾಟಕ ರಕ್ಷಣಾ ವೇದಿಕೆ ಗೊತ್ತೈತಿ. ಇದೇ ಹೋದ ವರ್ಷ 2023 ಡಿಸೆಂಬರ್ 27ಕ್ಕೆ ಕನ್ನಡ ಕಡ್ಡಾಯ ಕನ್ನಡ ನಾಮಫಲಕ ಹೋರಾಟವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಯಾವ ಹಂತಕ್ಕೆ ಮಾಡಿ ತೋರಿಸಿದೆ, ಮುಖ್ಯಮಂತ್ರಿಗಳೇ ಓಡಿ ಬಂದು ಸುಗ್ರೀವಾಜ್ಞೆ ಹೊರಡಿಸುವಂತ ಮಟ್ಟಕ್ಕೆ ಹೋರಾಟ ಮಾಡಿದೀವಿ. ಇದು ಕೂಡ ಹಂಗೆ ಆಗತ್ತಾ, ಇದು ಕೂಡ ಹಂಗೆ ಆಗೇ ಆಗತ್ತಾ. ವ್ಯಾಪಾರಿಗಳು, ಅಂಗಡಿ ಮಾಲಕರು ಎಚ್ಚೆತ್ತುಕೊಳ್ಬೇಕು. ಇನ್ನು ಹೊರ ರಾಜ್ಯದವರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಆಟವನ್ನ ನಮ್ಮ ರಾಜ್ಯದೊಳಗೆ ಇಟ್ಕೊಳಕ್ ಹೋಗ್ಬೇಡ್ರಿ, ಮುಖ್ಯವಾಗಿ ನಮ್ಮ ಬೀಳಗಿಯಲ್ಲಿ ಇಟ್ಕೊಳಕ್ ಹೋಗ್ಬೇಡ್ರಿ. ಅವ್ರೇನಾದ್ರೂ ಬಂದ್ರೆ ಅಣ್ಣ ಅಣ್ಣ ಅಂತ ನಿಮ್ಮ ಕಾಲು ಮುಗಿದು ಮಾತಾಡುವಂಗಿರ್ಬೇಕು ಹೊರತು ಯಾಕೋ ಏನೋ ಅಂತ ನಮ್ಗೆ ಮಾತಾಡುವಂಗ್ ಬಳಸ್ಬೇಡ ಅವ್ರನ್ನ.
ಬೆಳೆಸಬಾರ್ದು. ಅವ್ರು ಯಾಕೆ ಬೆಳಿಬೇಕಿಲ್ಲ? ಅವ್ರ ರಾಜ್ಯದಲ್ಲಿ ದುಡಿಯಕ್ಕೆ ದಿಕ್ಕಿಲ್ಲ ಅಂತಂದ್ರೆ ನಮ್ಮಲ್ಲಿ ಬಂದು ನಮ್ಮವ್ರು ಹಾಳು ಮಾಡ್ತಿದಾರಲ್ಲ. ನಮ್ಮ ವ್ಯಾಪಾರಿಗಳೇ ಮುಖ್ಯ, ನಮ್ಮ ಜನರೇ ಮುಖ್ಯ, ನಮ್ಮ ರೈತರೇ ಮುಖ್ಯ, ಕನ್ನಡಿಗರೇ ಮುಖ್ಯ. ಕರ್ನಾಟಕದಲ್ಲಿ ಕನ್ನಡಿಗರ.